ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Hruthvi channel ಗೆ ಸ್ವಾಗತ. ನಾನು ನಿಮ್ಮ ಅಶ್ವಿನಿ ಡಿ ವಿ. ಇದೇನಪ್ಪ ಕುಕಿಂಗ್ ಚಾನಲ್ ಬಿಟ್ಟು ಆ ಮಗು ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೀರಾ? ಇವತ್ತು ನಾನು ನಮ್ಮ ಮುದ್ದಿನ ಸೊಸೆಯ I Q ಅಂದರೆ ಬುದ್ಧಿಮಟ್ಟ ಎಷ್ಟಿದೆ ಅಂತ ಇವತ್ತು ನೀವು ನೋಡ್ಬೋದು. ಅಂದರೆ ಈಗಿನ ಮಕ್ಕಳಿಗೆ ಏನು ಹೇಳ್ಕೊಡೋ ಹಾಗಿಲ್ಲ, ಒಂದ್ಸರಿ ಹೇಳಿದರೆ ಸಾಕು, ತುಂಬಾ ನೆನಪಿನ ಶಕ್ತಿ ಜಾಸ್ತಿ ಇರುತ್ತೆ. ಹಾಗಾಗಿ ಇವತ್ತು ನನ್ನ ಮುದ್ದಿನ ಸೊಸೆ ಆಗಿರುವಂತಹ ಚಾರುಮತಿ ಇವತ್ತು ಇಪ್ಪತ್ತೆಂಟು ರಾಜ್ಯಗಳ ರಾಜಧಾನಿಯನ್ನು ಬೇಗನೆ ಹೇಳುತ್ತಾಳೆ. ಹಾಗಾಗಿ ನಾನು ಈ ವಿಡಿಯೋ ಮಾಡೋಕ್ಕೆ ಅದೇ ಇನ್ಸ್ಪಿರೇಷನ್. ಇವತ್ತು ನಮಗೆ ಕೂಡ ನೆನಪಿರಲ್ಲ, ಅಂಥದ್ರಲ್ಲಿ ಇಷ್ಟು ಎರಡು ವರ್ಷದ ಪೋರಿ ಎಷ್ಟು ಚೆನ್ನಾಗಿ ಹೇಳ್ತಾಳೆ ಅಂತ ನೀವೇ ಕೇಳಿಸ್ಕೊಳ್ಳಿ.
Andhra Pradesh, Amaravati, Chandigarh, Assam, Jaipur, Patna, Appu, Panaji, Gujarat, Gandhinagar, Chandigarh, Ranchi, Karnataka,
ಹ್ಞೂ Arunachal Pradesh, Assam, Bihar, Chhattisgarh, Goa, Gujarat, ಹ್ಞೂ Haryana, Jharkhand, Karnataka, ಹ್ಞೂ ಕರ್ನಾಟಕ, Kerala,
Bengaluru, Kerala, Thiruvananthapuram, Assam,
ಹ್ಞೂ ಮಹಾರಾಷ್ಟ್ರ, Madhya Pradesh, Madhya Pradesh, ಹ್ಞೂ Manipur, Manipur ಇಂಫಾಲಮ್ಮ, Meghalaya, Mizoram, ಹಾಂ ಹಾಂ ನಾಗಾಲ್ಯಾಂಡ್, ಹ್ಞೂ Odisha,
Mumbai, Madhya Pradesh, Bhuban, Chinanga, Bhuban, Chinanga, Mizoram, Adunu, Nagaland, Kohima, Odisha, Bhubaneswar, Punjab, Chandigarh, Rajasthan, Jaipur, Tamil Nadu, Chennai, Sikkim, Gangtok, Tripura, Agartala,
Punjab, Rajasthan, Tamil Nadu, Sikkim, Tripura, Uttar Pradesh, ಹಾಂ ಲ Uttarakhand, ಹಾಂ Dehradun, Paschim Bengal, ಹಾಂ Telangana.
Uttar Pradesh, Lucknow, Uttarakhand, Dehradun, Dehradun, Paschim Bengal, Kolkata, Telangana, Hyderabad.
ಎಷ್ಟು ಚೆನ್ನಾಗಿ ಹೇಳ್ತಿದ್ದಾಳೆ ನೀವೇ ನೋಡಿದ್ರಲ್ಲ. ಇವಾಗ ಎಷ್ಟು ಫಾಸ್ಟಾಗಿ ಅವಳು ರಾಜ್ಯಗಳ ರಾಜಧಾನಿಯನ್ನು ಹೇಳ್ತಾಳೆ ಅಂತ. ಈ ರೀತಿಯಾಗಿ ಸಣ್ಣ ಮಕ್ಕಳ ಬಾಯಿಂದ ಕೇಳೋಕ್ಕೆ ಎಷ್ಟು ಚೆಂದ ಅಲ್ವಾ? ಅದೇ ರೀತಿಯಾಗಿ ಇದೇ ಇದೇ ವಿಡಿಯೋನ ನಾನು ಲೈವಲ್ಲಿ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಲೈವಲ್ಲಿ ಮಾಡಬೇಕು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ಈ ರೀತಿಯಾಗಿ ಮಕ್ಕಳ ಬಾಯಿಂದ ಕೇಳೋಕ್ಕೆ ಎಷ್ಟು ಚೆನ್ನಾಗಿ ಪದಗಳು ಅಂತ ನಿಮಗೆ ಗೊತ್ತೇ ಇರುತ್ತೆ. ಅದೇ ರೀತಿಯಾಗಿ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.